ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪ್ರಾಧಿಕಾರ ಮತ್ತು Ballari ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅಂಡರ್ ಗ್ರೌಂಡ್ ಡ್ರೈನೇಜ್ ಯಾವ ಪರಿಸ್ಥಿತಿಯಲ್ಲಿದೆ ಅಂತೇಳಿ ಇವತ್ತು ಬಂದಿದ್ದೀನಿ. ಮೀಟಿಂಗ್ ಮಾಡ್ತಾ ಇದ್ದೀವಿ. ಸ್ಥಳೀಯ ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು, ಹಾಲಿ ಶಾಸಕರಾದ ನಾಗೇಂದ್ರ ಅವರು, ನಮ್ಮ ಭರತ್ ರೆಡ್ಡಿ ಅವರು, ನಮ್ಮ ಗಣೇಶ ನನ್ನ ತಮ್ಮ, ನಾವೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ವಿ. ಮತ್ತೆ ಹೊಸ ಮೇಯರ್ ಬೇರೆ ಬಂದಿದ್ದಾರೆ, ಮೇಯರ್ ಅವರು ಗಾದಿಲಿಂಗಪ್ಪ. ಸೊ ಏನ್ ಸಮಸ್ಯೆಗಳಿದೆ Ballari ಯಲ್ಲಿ ಇದನ್ನ ನೋಡ್ಲಿಕ್ಕೆ, ಮತ್ತೆ ಸಮಸ್ಯೆಗಳಿದ್ರೆ ಪರಿಹಾರ ಮಾಡ್ಲಿಕ್ಕೆ, ಮತ್ತೆ ಕೆಲಸಗಳು, ಮತ್ತೆ ಕೆ ಎಂ ಆರ್ ಸಿದು ಫಂಡ್ ಒಂದಷ್ಟಿದೆ. ಇಡೀ ಜಿಲ್ಲೆಗೆ ಸುಮಾರು ಎರಡ್ ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಇದೆ ಮೈನ್ಸ್ ಫಂಡ್. ಆ ದುಡ್ಡನ್ನ ಯಾವ ತರ ವಿನಿಯೋಗ ಮಾಡ್ಬೇಕು ಅಂತೇಳಿ ಇವತ್ತು Ballari ಜಿಲ್ಲೆ ಮಾಡ್ತಾ ಇದೀವಿ. ಮತ್ತೆ ನಾಳೆ ರಾಯಚೂರು ಜಿಲ್ಲೆಗೆ ಹೋಗ್ತಾ ಇದೀವಿ.
ಸರ್, ಈಗ ರಾಜ್ಯದಲ್ಲಿ ಒಂದಿಷ್ಟು ಬೆಳವಣಿಗೆ ಆಗ್ತದೆ ಸರ್.
ಸರ್, ದಿಢೀರ್ ಅಂತ ಹೇಳಿ ನಿಮ್ಮ ವೇಣುಗೋಪಾಲ್ ಅವರು ದಕ್ಷಿಣ ಕನ್ನಡಕ್ಕೆ ಭೇಟಿ ನೀಡ್ತಾ ಇದ್ದಾರೆ, ಏನ್ ವಿಚಾರ? ಏನು ಸಿಎಂ ಅವರು ಹೋಗ್ತಾ ಇದ್ದಾರೆ ಅಲ್ಲಿಗೆ?
ಕೆ ಸಿ ವೇಣುಗೋಪಾಲ್ ಸರ್
ಹೌದು.
ಸರ್, ಈಗ ಒಂದು ಬ್ರೇಕ್ಫಾಸ್ಟ್ sir breakfast Meeting ಎಲ್ಲ ಆಗ್ತಾ ಇದೆ ಸರ್.
ಇವತ್ತು ಬೆಳಿಗ್ಗೆ breakfast meeting sir.
ಮೊನ್ನೆ ಆಯ್ತು, ಇವತ್ತಾಯ್ತು, ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಏನು?
ಬೆಳವಣಿಗೆ ಏನೈತ್ರಿ, ನಮ್ಮ ಅಧ್ಯಕ್ಷರು ತಿಂಡಿಗೆ ಹೋಗೋದ್ರಲ್ಲಿ ಅಂತ ಹಲವಾರು ಸರಿ ಚೀಫ್ ಮಿನಿಸ್ಟರ್ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಾರೆ, ಉಪಮುಖ್ಯಮಂತ್ರಿಗಳ ಮನೆಗೆ, ಉಪಮುಖ್ಯಮಂತ್ರಿಗಳು ಸಿಎಂ ಮನೆಗೆ ಬಂದಿದ್ದಾರೆ ಹಲವಾರು ಸರಿ ಊಟ ಅವರು ಇವ್ರು ಮಾಡೋರು ಇವ್ರು ಅದೇ ತರ ಅಷ್ಟೇ.
ಸಾಮಾನ್ಯ ಬಡವ ಸರ್ ಸರ್ ಈಗ ಸರ್
ಅಲ್ಲ, ಎರಡು ವರ್ಷ ಯಾವತ್ತೂ ಇರ್ಲಿಲ್ಲ, ಇವಾಗೆ
ಚೆಕ್ ನಾನು ಯಾವತ್ತಿಲ್ಲ ಏನು
ಸಾಮಾನ್ಯ ಸರ್ ಸಾಮಾನ್ಯ
ಎರಡು ವರ್ಷಗಳಿಗೆ ಅವ್ರು ಇವ್ರ ಮನೆಗೆ ಹೋಗೋದು, ಇವ್ರು ಅವ್ರ ಮನೆಗೆ ಹೋಗೋದು, ಮೂರ್ನಾಲ್ಕು
ಅನೇಕ ಬಾರಿ ಹೋಗಿದ್ದಾರೆ, ಅನೇಕ ಬಾರಿ ಹೋಗಿದ್ದಾರೆ ಹೋಗಿದ್ದಾರೆ.
ಐವತ್ತು ಸರ್ತಿ ಕಮ್ಮಿ ಅಂದ್ರೆ ಐವತ್ತು ಸರ್ತಿ
ಸರ್ ಈಗ
ಸರ್, ಈಗ ಸರ್, ಈಗ ನಿಮ್
ಟೈಮ್ ನಿಮಗ್ ಗೊತ್ತಿಲ್ಲ ಅಷ್ಟೇ.
ಸರ್ ಅಧಿಕಾರ ಹಂಚಿಕೆ ಸರ್ ಅಧಿಕಾರ ಹಂಚಿಕೆ
ಮಿನಿಮಮ್ ಐವತ್ತು ಸರ್ತಿ ಇವ್ರು ಅವ್ರ ಮನೇಲಿ ಊಟ ಮಾಡಿರ್ಬೇಕು, ಅವ್ರು ಇವ್ರ ಮನೇಲಿ ಊಟ ಮಾಡಿರ್ಬೇಕು.
ಸರ್, ಈಗ ನಿಮ್ಮಲ್ಲಿ ಸರ್ ನಿಮ್ಮಲ್ಲಿ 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 ಗೊಂದಲ ಇಲ್ಲ ಅಂತೀರಿ. ಅಜಯ್ ಸಿಂಗ್ ಹೇಳ್ತಾರೆ ಬದಲಾಗೇ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ, ಅಜಯ್ ಸಿಂಗ್ ಮಾತನ್ನ ನನ್ ಪ್ರಕಾರ ನೀವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಅಜಯ್ ಸಿಂಗ್ ಹೇಳಿರೋದು ರೀಶಫಲ್ ಆಗ್ತದೆ ಅಂತ ಹೇಳಿ. ರೀಶಫಲ್ ಅಲ್ಲಿ ಯಾವ ಕೆಲವು ಮಿನಿಸ್ಟರ್ಗಳು ತೆಗಿತಾರ, ನಾನು ಆಕಾಂಕ್ಷಿ ಇದ್ದೀನಿ ಅಂತ ಅಜಯ್ ಸಿಂಗ್ ಹೇಳಿರೋದು. ಕ್ಲಾರಿಫಿಕೇಶನ್ ಸಹ ಅಜಯ್ ಸಿಂಗ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಕನ್ಫ್ಯೂಷನ್ ನಿಮ್ಗೆ ಅಷ್ಟೇನೆ.
ಆಯ್ತು ಸರ್, ಇವಾಗ ಪವರ್ ಶೇರಿಂಗ್ ವಿಚಾರ ಸರ್, ನಿಮ್ ಪರವಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಏನಾಗ್ಬೋದು ಸರ್?
ಅದು
ಅಂದ್ರೆ ಸಿಎಂ ಬದಲಾಗುತ್ತಾ ಇಲ್ವಾ ಅಂತ, ಅದು ಅಧಿವೇಶನ ಆದ್ಮೇಲೆ ಆಗುತ್ತೆ ಅಂತ ಹೇಳ್ತಾರೆ
ಏನಾಗಿದೆ ಅದು ಹೈಕಮಾಂಡ್ ಹೇಳ ಹೈಕಮಾಂಡ್ ಹೇಳ್ಬೇಕ್ರಿ, ಅದ್ ನಾವ್ ಹೆಂಗ್ ಹೇಳಕ್ ಆಗ್ತದೆ?
ಸರ್. ಲೋಗ ಮೇಲೆ ಸ್ವಲ್ಪ.
ಇವಾಗ ನಾನ್ ಮಂತ್ರಿ, ಮುಂದೆ ಮಂತ್ರಿ ಆಗ್ಬೇಕಾ ಬೇಡ ಅಂತ ಹೇಳೋದು ಹೈಕಮಾಂಡು. ನಾಗೇಂದ್ರ ಮಾಜಿ ಮಂತ್ರಿ, ಮುಂದಕ್ಕೆ ಅವ್ರ ಮಂತ್ರಿ ಆಗ್ಬೇಕಾ ಅಂತ ಹೇಳೋದು ಬೇಡ ಅಂತ ಹೇಳೋದು ಹೈಕಮಾಂಡ್. ಆತರ ಅದ್ ಬೇರೆ ವಿಚಾರ.
ಅಲ್ಲ ಸರ್, ಸಿದ್ದರಾಮಯ್ಯ ಆಪ್ತರು ಸರ್, ತಾವು ಸಿದ್ದರಾಮಯ್ಯ ಸರ್ ಸರ್ ಸಿದ್ದರಾಮಯ್ಯ ಆಪ್ತರು ಸರ್, ತಾವು ಸಿದ್ದರಾಮಯ್ಯ ಆಪ್ತರು ತಾವು.
ಅದನ್ನೆಲ್ಲ ಅದನ್ನೆಲ್ಲ ಹೈಕಮಾಂಡ್ ತೀರ್ಮಾನ.
ಹಿಂಗಾಗಿ ಸಿದ್ದರಾಮಯ್ಯ ಮೇಲೆ ಬಂದಿರತಕ್ಕಂತ ಅಂದ್ರೆ ಬದಲಾಗ್ತಾರೆ ಅಂತ ಚರ್ಚೆ ಆಗ್ತದಲ್ಲ, ನೀವು ಅವ್ರ ಆಪ್ತರಾಗಿ ಹೇಳ್ತಿದಾರಲ್ಲ, ಅವ್ರು ಕಂಟಿನ್ಯೂ ಆಗಿ ಇರ್ಬೇಕಾ ಬೇಡ ಇದು?
ಅದ್ ಹೈಕಮಾಂಡ್ ತೀರ್ಮಾನ ಮಾಡ್ತದ್ರಿ, ನಾನು ಹೇಳಕ್ ಆಗ್ತದಾ?
ಅಲ್ಲ, ನೀವು ಆಪ್ತರಾಗಿ
ನಾವೆಲ್ಲರೂ ಆಪ್ತ್ರೆ. ಭರತ್ನು ನನ್ಗಿಂತ ಆಪ್ತ, ನಮ್ ಗಣೇಶ ಎದ್ದಿದ್ದು ಆಪ್ತ, ಅತ್ಯಾಪ್ತ ಇಲ್ಲವನೇ ನಮ್ಮ ನಮ್ಮ ಗಣೇಶ ನಾಗೇಂದ್ರ.
ಸರ್, ಈಗ
ಆದ್ರಿಂದ ಎಲ್ಲಾರು ನಾವೆಲ್ಲ ಆಪ್ತರೇನೆ. ಏನಾಗ್ಬೇಕು ಏನಾಗ್ಬಾರ್ದು ಹೈಕಮಾಂಡ್ ಇದೆ.
ಎಲ್ಲರೂ ಕೂಡ ಹೈಕ ಹೈಕಮಾಂಡ್ಗೆ ಬದ್ಧವಾಗಿರ್ತಾರೆ ಸರ್.
ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ರೂ ಬದ್ಧವಾಗಿರ್ತೀರ ಅಷ್ಟೇ.
ಸರ್ ಸರ್ ಇತ್ತೀಚಿನ ಬೆಳವಣಿಗೆಯಲ್ಲಿ ನಾಳೆ ಮಂಗಳೂರಲ್ಲಿ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದಾರಂತೆ.
ನನ್ಗೆ ಗೊತ್ತಿಲ್ಲ, ನೀವ್ ಹೇಳ್ತಾ ಇರೋದು ಈಗ ನನ್ಗೆ ಗೊತ್ತೇ ಇಲ್ಲಪ್ಪ.
ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದಾರಂತೆ ಸರ್.
ನನ್ ನನ್ನ ಐಶ್ವರ್ಯ ಇರ್ಬೇಕು.
ಇಲ್ಲ, ಫೈನಲ್ ಆಗಿದೆ ಸರ್, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯ ಅವರು ಮುಂದಾಗಿ.
ಏನ್ ಮಂಗಳೂರಿಗೆ ಏನ್ ತಪ್ಪೇನಿದೆ ಹೋಗೋದು? ನಾನು
ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಜಿಲ್ಲೆ
ಸರ್ ಈಗ ಸರ್ ಈಗ ಇದು
ರಾಜ್ಯದ ಮುಖ್ಯಮಂತ್ರಿ ಎಲ್ಲಾ ಜಿಲ್ಲೆಗೆ ಹೋಗೋದು is quite natural.
ಹಾ ಎಲ್ಲಾ ಕಡೆಗೂ
Sir ಇದುವರೆಗೂ ಸರ್ ಇದುವರೆಗೂ ಡಿನ್ನರ್ ಪಾಲಿಟಿಕ್ಸ್ ಆಮೇಲೆ
ಅದ್ರಲ್ಲಿ ವಿಶೇಷತೆ ಏನಿದೆ? ಮಂಗಳೂರಿಗೆ ಹೋಗೇ ಇಲ್ವಾ ಸಿ ಎಂ? ನಮ್ ಪ್ರಕಾರ ಹತ್ತು ಸರಿ ಹೋಗೋರಪ್ಪ ಇದುವರೆಗೂ. ನಾನೇ ಒಂದ್ ಮೂರ್ ಸರಿ ಹೋಗಿದ್ದೀನಿ ಸಿಎಂ ಜೊತೆ ಮಂಗಳೂರಿಗೆ.
ಸರ್ ಈಗ
ಅದೇ ಪ್ರಕಾರ ನಾಳೆ ಹೋಗ್ತಾರೆ ಅನಿಸ್ತೈತೆ.
ಸರ್ ಇಷ್ಟು ದಿನ ಇರ್ಲಾರ್ದು ಈಗ ಯಾಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನುವಂಥದ್ದು ಬಂತು ಅಂತ
ಯಾರು ಇಷ್ಟು ದಿನ ಅಂತ
ಹಲವಾರು ಬಾರಿ
ಸರ್ ಕಾನ್ಸೆಪ್ಟ್?
ಹೇಳ್ತಾ ಇದ್ದೀರಿ? ನಾನು ಹೇಳ್ತಾ ಇದ್ದಲ್ಲ, ಕಮ್ಮಿ ಅಂದ್ರೆ ಒಂದ್ ಇಪ್ಪತ್ತೈದು ಇಪ್ಪತ್ತೈದು ಸರಿ
ನಡೀತಾ ಸರ್.
ಅಲ್ಲ, ಸಿಎಂ ಅವರು ಇದೇ ಫಸ್ಟ್ ಅಂತ ಸರ್ ಡಿ ಕೆ she ಅವ್ರ ಮನೆಗೆ ಹೋಗಿದ್ದು.
ಅವರು ಅಲ್ ಯಾರು ಹೇಳಿದ್ದು?
ಅಲ್ಲ, ಅವರೇ ಹೇಳ್ಕೊಂಡಿರೋದು ಸರ್, ಫಸ್ಟ್ ಟೈಮ್ ಅಂತ ಸರ್ ಹೋಗಿದ್ದು.
ಯಾರು ಹೇಳಿದ್ದು? ನನ್ನ ಹತ್ರ ಫೋಟೋಗಳೈತೆ, ತೋರಿಸ್ಲಾ?
ಸರಿ ಅಲ್ಲ ಸರ್, ಸಾಮಾನ್ಯವಾಗಿ
ನಾನೇ ಹೋಗಿದ್ದೀನಿ ಮೂರ್ ಸರಿ ಊಟಕ್ಕೆ. ಪ್ರತಿ ಎಲೆಕ್ಷನ್ ಟೈಮ್ ಅಲ್ಲಿ, ಪ್ರತಿ ಏನಾದ್ರೂ ಸೆಷನ್ ಟೈಮ್ ಅಲ್ಲಿ ಪ್ರತಿ ಸರಿ ನಾನೇನೆ
ಅಲ್ಲ ಸರ್,
ಅದು ಸಾಂಪ್ರದಾಯ ಇದೆ.
ನಮ್ಮ ಮುಖ್ಯಮಂತ್ರಿಗಳ ಜೊತೆ ಊಟಕ್ಕೆ ಹೋಗಿದ್ದೀನಿ.
ಸರ್ ಒಂದ್ ಒಂದ್ ಕನ್ಫ್ಯೂಷನ್ ಸರ್.
ಆ ಮತ್ತೆ D K Shivakumar sir Siddaramaiah sir ಮನೆಗೆ ಬಂದಿದ್ದಾರೆ.
sir ಸಾ ಅಲ್ಲ ಸರ್, ಸಾಮಾನ್ಯ ಸರ್ ಅಲ್ಲ ಸರ್,
ನಿಮಗ್ ವಸ್ತು ಅನ್ಸ್ಬೋದಪ್ಪ, ನನ್ಗೇನು
ಸರ್, ಪವರ್ ಪವರ್ ಶೇರಿಂಗ್ ಯಾವ್ದಿಲ್ಲ ಅಂತೀರಿ ಸರ್?
ಸಾಮಾನ್ಯವಾಗಿ ಹೋಗೋದು ಬೇರೆ ಸರ್.
ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಸಾಮಾನ್ಯವಾಗಿ ಟಿಫಿನ್ಗೆ ಊಟಕ್ಕೆ ಹೋಗೋದು ಬೇರೆ ಸರ್.
ಸರ್, ಆಯ್ತು ಸರ್, ಪವರ್ ಶೇರಿಂಗ್ ವಿಚಾರ ಮುಗೀತು. ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಯಾವಾಗ ಸರ್?
ಈ ರೀತಿ ಅಂತ ಚರ್ಚೆ ಆಗ್ತಂತ ಸಂದರ್ಭದಲ್ಲಿ ಹೋಗೋದು ವಿಶೇಷ ಇರ್ತದೆ ಸರ್.
ಏನು?
ಇವಾಗ ಚರ್ಚೆ ನಡೀತಾ ಇದಲ್ಲ, ಈ ಸಂದರ್ಭದಲ್ಲಿ ಟಿಫಿನ್ಗೆ ಊಟಕ್ಕೆ ಹೋಗೋದು ಸ್ವಲ್ಪ ಮಹತ್ವ ಪಡ್ಕೊಂತದೆ. ಈ ಯಾವಾಗ ಹೋಗ್ಬೋದು ಸರ್?
ಏನ್ ಮಹತ್ವ ಪಡ್ಕೊಳಲ್ಲ, ನಿಮಗ್ ಮಹತ್ವ ಅನಿಸ್ತೈತಪ್ಪ, ನಮ್ಗೇನ್ ಮಹತ್ವ ಅನ್ಸಲ್ಲ.
ಅಲ್ಲ sir, cabinet sir power power sharing ಬಿಟ್ಬಿಡಿ ಸರ್ ಪ್ಲೀಸ್.
ನೋಡ್ರಿ, ಈಗ ಮುಖ್ಯಮಂತ್ರಿಗಳಾಗಿ ಉಪ ಮುಖ್ಯಮಂತ್ರಿಗಳಾಗಿ ಬಿಜೆಪಿ ಅವ್ರ ಮನೆಗೆ ಊಟಕ್ಕೆ ಹೋಗಿಲ್ಲ, ಜೆ ಡಿ ಎಸ್ ಅವ್ರ ಮನೆಗೆ ಊಟಕ್ಕೆ ಹೋಗಿಲ್ಲ. ನಾವ್ ನಾವು ಊಟ ಮಾಡಿದ್ರೆ ಇನ್ಯಾರು ಊಟ ಮಾಡಕ್ ಆಗ್ತದೆ?
ಪಕ್ಷದ
Sir, ಈಗ ಪವರ್ ಸರ್
ಹಂಗಾದ್ರೆ ಕಾಂಗ್ರೆಸ್ ಪಾರ್ಟಿ ಹೋಗಿರೋರು ಒಂದೇ ಊಟ ಮಾಡ್ಬೇಕು.
ಸರ್ ಈಗ sir power ಶೇರಿಂಗ್ ವಿಚಾರ ಮುಗೀತು ಸರ್.
ಪವರ್ ಶೇರಿಂಗ್ ಒಂದು ಚರ್ಚೆ ಆಗಿತ್ತ ಅಂತ.
ಇವಾಗ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಇರೋದು ಇವಾಗ ಇರೋದು ಮುಖ್ಯವಾದ ವಿಚಾರ, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅದು ಯಾವಾಗ
ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಯಾವಾಗ ಎಕ್ಸ್ಪ್ಯಾನ್ಷನ್ ಇದೆಯೋ ನನಗ್ ಗೊತ್ತಿಲ್ಲ, ಅದು ನನಗ್ ಗೊತ್ತಿಲ್ಲ.
ಅಲ್ಲ, ಎರಡೂವರೆ ವರ್ಷ ಆದ ನಂತರ ಹೇಳಿದ್ರಲ್ಲ
ಎರಡೂವರೆ ವರ್ಷ ಅಂತ ಯಾರು ನನಗ್ ಗೊತ್ತಿಲ್ಲ, ಗೊತ್ತಿಲ್ಲ ಮಾತಾಡಿರ್ಬೋದು.
ಮುಖ್ಯಮಂತ್ರಿಗಳು ಹೇಳಿದ್ರು.
ಟೈಮ್ ಲಿಮಿಟ್ ಇಲ್ಲ, ಯಾವಾಗಾದ್ರೂ ಮಾಡ್ಬೋದು ಅಷ್ಟೇ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೈಕಮಾಂಡ್ ಕೇಳಿರ್ತಾರೆ. ಹೈಕಮಾಂಡ್ ಯಾವಾಗ ಹೇಳ್ತದೆ ಅವತ್ತು ರಿಷಫಲ್ ಆಗಿ ಆಗ್ತದೆ. ನಾವೆಲ್ಲ ಅದಕ್ಕೆ ಬದ್ಧರಾಗಿದ್ದೀವಿ, ಅದ್ರಲ್ಲೇನು ವಿಶೇಷತೆ ಇಲ್ಲ.
ಸರ್ ಈಗ Ballari ಸರ್ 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 ಈಗ Ballari ಲಿ ಉಸ್ತುವಾರಿ ಸಚಿವರು ಬರೋದಿಲ್ಲ, ಒಂದು ಅವ್ರ ಕಚೇರಿ ಕೂಡ ಇಲ್ಲ, ವಿಶೇಷ ಅಧಿಕಾರಿಗಳ ನೇಮಕಾತಿ ಕೂಡ ಇಲ್ಲ.
ಕಚೇರಿ ಕೂಡ ಇಲ್ಲ.
ಏನ್ ಸರ್ Ballari ಇಷ್ಟೊಂದು ಮಲತಾಯಿ ಧೋರಣೆ ಉಸ್ತುವಾರಿ ಸಚಿವರಿಂದ?
ಬರ್ತಾ ಇದ್ದಾರಲ್ಲ, ಮಾಡ್ತಾರೆ, ಎಲ್ಲ ಇದಾರಲ್ಲ.
ಅದು ಇಲ್ಲ ಇಲ್ಲ ಮತ್ತೆ ಅಧಿಕಾರಿನ ಕೂಡ ನೇಮಕ ಮಾಡಿದ್ದಾರೆ, ಸಮಯ ಅಂತ ಹೇಳಿ ಮಾಡಿದ್ದಾರೆ.
ಈಗೇನ್ ನಾಗೇಂದ್ರ ತಾತ್ಕಾಲಿಕವಾಗಿ ಹೋಗಿದ್ರು, ಬರ್ತಾರೆ ವಾಪಸ್ ಅವರು. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಹೈಕಮಾಂಡ್ ತೀರ್ಮಾನ ಹೈಕಮಾಂಡ್ ತೀರ್ಮಾನ
ಅಲ್ಲಿವರೆಗೆ ಏನು ಮಾಡಂಗಿಲ್ಲ ಡಿಸೈಡ್ ಹಂಗಲ್ಲ ಸರ್, ಅಲ್ಲಿವರೆಗೆ ಅಲ್ಲ ಅಲ್ಲ ನಾಗೇಂದ್ರ ಅವರನ್ನ ಅಂತ.
ಅಲ್ಲ, ಅಜಯ್ ಸಿಂಗ್ ಅಜಯ್ ಸಿಂಗ್ ತರ ಆಮೇಲೆ ನನ್ಗೂ ಅಜಯ್ ಸಿಂಗ್ ತರ ನನ್ಗೂ ಕನ್ಫ್ಯೂಷನ್ ಆಗ್ಬೇಡಿ. ನಾನ್ ಹೇಳ್ತಾ ಇರೋದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಮತ್ತೆ ವಾಪಸ್ ಬರ್ತಾರೆ ಅಂತ ಹೇಳಕ್ ಹೊಂಟೆ. Thank you.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.